ಗೋಕರ್ಣ ಕೆನರಾ ಶಿಕ್ಷಣ ಪ್ರಸಾರಕ ಮಂಡಳದ ಭದ್ರಕಾಳಿ ಪದವಿ ಪೂರ್ವ ಕಾಲೇಜ್ ಹಾಗೂ ಪದವಿ ಕಾಲೇಜಿನ ವಾರ್ಷಿಕ ಸ್ನೇಹ ಸಮ್ಮೇಳನ ಹಾಗೂ ಬಹುಮಾನ ವಿತರಣಾ ಕಾರ್ಯಕ್ರಮ ನಡೆಯಿತು. ಕೆನರಾ ಶಿಕ್ಷಣ ಪ್ರಸಾರಕ ಮಂಡಳದ ಚೇರ್ಮನ್ ಡಾಕ್ಟರ್ ವಿಆರ್ ಮಲ್ಲನ್ ಅಧ್ಯಕ್ಷತೆಯಲ್ಲಿ ನಡೆದ ಕಾರ್ಯಕ್ರಮವನ್ನು ಜಿಲ್ಲಾ ಪಂಚಾಯತದ ಮಾಜಿ ಸದಸ್ಯ, ಶಿವಶಕ್ತಿ ಸಹಕಾರಿ ಸಂಘದ ಅಧ್ಯಕ್ಷ ಪ್ರದೀಪ್ ಡಿನಾಯಕ್ ದೇವರಬಾವಿ ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಅವರು, ವಿದ್ಯಾರ್ಥಿಗಳು ಶಿಕ್ಷಣದ ಜೊತೆಗೆ ಸಾಹಿತ್ಯಿಕ ಕ್ರೀಡಾ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಸಿಕ್ಕ ಸದಾವಕಾಶದ ಸದ್ಬಳಕೆ ಮಾಡಿಕೊಳ್ಳಬೇಕೆಂದು ಕರೆಯಿತ್ತರು. ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡ ಗೋದಾವರಿ ಸೇವಾ ಸಹಕಾರಿ ಸಂಸ್ಥೆಯ ಅಧ್ಯಕ್ಷ ರಾಘವೇಂದ್ರ ನಾಯಕ್ ದೇವರಬಾವಿ ಮಾತನಾಡಿ, ವಿದ್ಯಾರ್ಥಿಗಳಿಗೆ ಸತತ ಪರಿಶ್ರಮದ ಮೂಲಕ ಜೀವನದಲ್ಲಿ ಗೆಲುವನ್ನ ಸಾಧಿಸಬಹುದು ಎನ್ನುವ ಕಿವಿಮಾತು ಹೇಳಿದರು. ಈ ಸಂದರ್ಭದಲ್ಲಿ ಪದವಿ ಪೂರ್ವ ಕಾಲೇಜಿನ ವಾಣಿಜ್ಯ ವಿಭಾಗದಲ್ಲಿ ಕಳೆದ ಸಾಲಿನಲ್ಲಿ ಪ್ರಥಮ ಸ್ಥಾನ ಪಡೆದ ವಿದ್ಯಾರ್ಥಿನಿ ನಾಗರತ್ನ ಶೇಖರ್ ಗೌಡ, ಕಲಾ ವಿಭಾಗದ ಭವಾನಿ ವೆಂಕಟೇಶ್ ಗೌಡ, ಪದವಿ ಕಾಲೇಜಿನಲ್ಲಿ ಉತ್ತಮ ಅಂಕ ಪಡೆದ ರೇಷ್ಮಾ ರಮೇಶ್ ಗೌಡ ಹಾಗೂ ರಾಷ್ಟ್ರಮಟ್ಟಕ್ಕೆ ಆಯ್ಕೆಯಾದ ವಿದ್ಯಾರ್ಥಿ ಮುರ್ಕುಂಡಿ ಗಣೇಶ್ ಗೌಡ ಇವರಿಗೆ ವೇದಿಕೆಯಲ್ಲಿ ಸನ್ಮಾನ ಮಾಡಲಾಯಿತು. ರಾಷ್ಟ್ರಮಟ್ಟಕ್ಕೆ ಆಯ್ಕೆಯಾದ ಮುರ್ಕುಂಡಿ ಗಣೇಶ್ ಗೌಡ ಹಾಗೂ ಈ ವಿದ್ಯಾರ್ಥಿಗೆ ತರಬೇತಿ ನೀಡಿದ ದೈಹಿಕ ಶಿಕ್ಷಣ ಉಪನ್ಯಾಸಕ ರೋಹಿತ್ ನಾಯಕರಿಗೆ ಗೋದಾವರಿ ಸೇವಾ ಸಹಕಾರಿ ಸಂಸ್ಥೆಯ ವತಿಯಿಂದ ಸನ್ಮಾನಿಸಲಾಯಿತು. ಇದೇ ವೇಳೆ ಭದ್ರಕಾಳಿ ಪದವಿ ಪೂರ್ವ ಕಾಲೇಜನ್ನ ಪ್ರತಿನಿಧಿಸಿ ರಾಜ್ಯಮಟ್ಟದ ಕ್ರೀಡಾಕೂಟದಲ್ಲಿ ಭಾಗವಹಿಸಿದ ಹನ್ನೊಂದು ವಿದ್ಯಾರ್ಥಿಗಳಿಗೆ ಅಭಿನಂದನೆ ಸಲ್ಲಿಸಲಾಯಿತು. ಉಪನ್ಯಾಸಕ ರಾಮಮೂರ್ತಿ ನಾಯಕ್ ಹಾಗೂ ಸತ್ಯನಾರಾಯಣ್ ವರದಿ ವಾಚನ ಹಾಗೂ ನಗದು ಬಹುಮಾನ ಘೋಷಣೆಯನ್ನ ನಡೆಸಿಕೊಟ್ರು. ಕೆನರಾ ಶಿಕ್ಷಣ ಪ್ರಸಾರಕ ಮಂಡಳದ ಕಾರ್ಯದರ್ಶಿ ಜಿಎನ್ ನಾಯಕ್, ಕೋಶಾಧ್ಯಕ್ಷ ರವೀಂದ್ರ ಕೊಡ್ಲೆಕೆರೆ, ಮುಖ್ಯಾಧ್ಯಾಪಕ ಸಿಜಿ ನಾಯಕ್ ದೊರೆ, ಮುಖ್ಯಾಧ್ಯಾಪಕಿ ರೇವತಿ ಮಲ್ಲನ್ ವೇದಿಕೆಯಲ್ಲಿ ಉಪಸ್ಥಿತರಿದ್ದು ಸಾಂಸ್ಕೃತಿಕ ಕ್ರೀಡಾ ವಿಭಾಗದಲ್ಲಿ ಬಹುಮಾನ ಪಡೆದ ವಿದ್ಯಾರ್ಥಿಗಳಿಗೆ ಪ್ರಮಾಣ ಪತ್ರವನ್ನ ನೀಡಿದ್ರು. ಪದವಿ ಪೂರ್ವ ವಿಭಾಗದ ವಿದ್ಯಾರ್ಥಿಗಳು ಸಿದ್ಧಪಡಿಸಿದ ಕ್ಷಿತಿಜ ಕೈಬರಹ ಪತ್ರಿಕೆಯನ್ನ ಪ್ರದೀಪ್ ನಾಯಕ್ ಉದ್ಘಾಟಿಸಿದ್ರು ಹಾಗೂ ಪದವಿ ಕಾಲೇಜಿನ ವಿದ್ಯಾರ್ಥಿಗಳು ಸಿದ್ಧಪಡಿಸಿದ ಕೈಬರಹ ಪತ್ರಿಕೆ ದಿಗಂತವನ್ನ ರಾಘವೇಂದ್ರ ನಾಯಕ್ ಉದ್ಘಾಟಿಸಿ ವಿದ್ಯಾರ್ಥಿಗಳ ಕ್ರಿಯಾಶೀಲತೆಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಫೆಬ್ರವರಿ ಹದಿನೇಳು ಮತ್ತು ಹದಿನೆಂಟರಂದು ದಾಂಡೇಲಿಯಲ್ಲಿ ಹಾರ್ನ್ಬಿಲ್ ಫೆಸ್ಟಿವಲ್ ನಡೆಯಲಿದೆ. ಹಾರ್ನ್ಬಿಲ್ ಹಬ್ಬದ ಪ್ರಯುಕ್ತ ನಡೆಸಿದ ಪೂರ್ವಭಾವಿ ಸಭೆಯಲ್ಲಿ ದಾಂಡೇಲಿಯ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ ಸಂತೋಷ್ ಚೌಹಾಣ್ ಈ ವಿಷಯವನ್ನ ತಿಳಿಸಿದರು.
ಸಭೆಯಲ್ಲಿ ಮಾತನಾಡಿದ ಅವರು, ಇದೊಂದು ರಾಜ್ಯ ಮಟ್ಟದ ಕಾರ್ಯಕ್ರಮವಾಗಿದ್ದು ರಾಜ್ಯದ ಹಾಗೂ ದೇಶದ ವಿವಿಧೆಡೆಯಿಂದ ಪ್ರತಿನಿಧಿಗಳು ಈ ಎರಡು ದಿನದ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಾರೆ. ಮೊದಲ ದಿನದ ಉದ್ಘಾಟನೆ ಮತ್ತು ಎರಡನೇ ದಿನದ ಸಮಾರೋಪಗಳ ನಡುವೆ ಹಲವು ಉಪನ್ಯಾಸಗಳು, ಪ್ರಾತ್ಯಕ್ಷಿಕೆ ಕಾರ್ಯಕ್ರಮಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯುತ್ತವೆ. ಈ ಎರಡು ದಿನಗಳ ಕಾರ್ಯಕ್ರಮದಲ್ಲಿ ಸ್ಥಳೀಯ ಗಿಡಮರಗಳನ್ನ ಪರಿಚಯಿಸುವ ಹಾಗೂ ಪಕ್ಷಿ ವೀಕ್ಷಣೆ ಮಾಡುವ ಜೊತೆಗೆ ಹಲವಾರು ಮಳಿಗೆಗಳನ್ನ ಹಾಕುವ ಹಾಗೂ ಸ್ಥಳೀಯರನ್ನ ಆಕರ್ಷಿಸುವ ನಿಟ್ಟಿನಲ್ಲಿ ವಿವಿಧ ವ್ಯಾಪಾರಿ ಮಳಿಗೆಗಳನ್ನ ಕೂಡ ಹಾಕುವ ಚಿಂತನೆ ಇದೆ ಎಂದರು. ಮೊದಲ ದಿನ ನಗರಸಭೆಯ ಕಾರ್ಯಾಲಯದಿಂದ ಜಾಗೃತಿ ಜಾಥಾ ನಡೆಯಲಿದ್ದು, ಇಲ್ಲಿ ಹಲವಾರು ಜನಪದ ಕಲಾ ತಂಡಗಳು ಭಾಗವಹಿಸಲಿವೆ. ಕಾಲೇಜು ವಿದ್ಯಾರ್ಥಿಗಳು ಕೂಡ, ಸ್ಥಳೀಯ ಜನರು, ಅರಣ್ಯ ಸಿಬ್ಬಂದಿಗಳು, ಸಾರ್ವಜನಿಕರು ಭಾಗವಹಿಸಲಿದ್ದಾರೆ. ಉದ್ಘಾಟನೆಯ ಸಂದರ್ಭದಲ್ಲಿ ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳು ಕೂಡ ಇರಲಿದ್ದು, ಎರಡು ದಿನಗಳ ಕಾರ್ಯಕ್ರಮದಲ್ಲಿ ಸ್ಥಳೀಯ ಹಾಗೂ ರಾಜ್ಯ ಮಟ್ಟದ ಸಂಪನ್ಮೂಲ ವ್ಯಕ್ತಿಗಳು ಉಪನ್ಯಾಸ ನೀಡಲಿದ್ದಾರೆ ಎಂದರು. ಹಾರ್ನ್ಬಿಲ್ ಹಬ್ಬದಲ್ಲಿ ಹಾರ್ನ್ಬಿಲ್ ಹಕ್ಕಿಯ ಬಗ್ಗೆ ಮಾಹಿತಿ ನೀಡುವ ಜೊತೆಗೆ ಇಲ್ಲಿಯ ಪ್ರಾಣಿ ಪಕ್ಷಿಗಳ ಬಗ್ಗೆಯೂ ಕೂಡ ಮಾಹಿತಿ ನೀಡಲಾಗುತ್ತದೆ. ಜೊತೆಗೆ ಪಕ್ಷಿ ವೀಕ್ಷಣೆಗಾಗಿಯೇ ಸಮಯವನ್ನ ಮೀಸಲಾಗಿರುತ್ತದೆ. ದೂರದ ಜಿಲ್ಲೆ ಮತ್ತು ರಾಜ್ಯಗಳಿಂದ ಬರುವ ಪ್ರತಿನಿಧಿಗಳಿಗೆ ಕೂಡ ಎಲ್ಲಾ ರೀತಿಯ ಸೌಕರ್ಯಗಳನ್ನ ಒದಗಿಸಲಾಗುತ್ತದೆ. ಆಸಕ್ತ ಸ್ಥಳೀಯ ವಿದ್ಯಾರ್ಥಿಗಳಿಗೂ ಭಾಗವಹಿಸಲು ಅವಕಾಶವಿರುತ್ತದೆ ಎಂದರು. ಹಾರ್ನ್ಬಿಲ್ ಹಬ್ಬದ ಪ್ರಯುಕ್ತ ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗಾಗಿ ಚಿತ್ರಕಲೆ, ರಂಗೋಲಿ, ಚರ್ಚಾ ಸ್ಪರ್ಧೆಗಳನ್ನ ಹಮ್ಮಿಕೊಳ್ಳಲಾಗಿದೆ. ಹಬ್ಬದ ಮೊದಲ ದಿನ ಸ್ಥಳೀಯರಿಂದಲೇ ಬಗೆ ಬಗೆಯ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯಲಿದೆ ಎಂದು ಎಸಿಎಫ್ ಸಂತೋಷ್ ಚೌಹಾಣ್ ತಿಳಿಸಿದರು. ವಲಯ ಅರಣ್ಯಾಧಿಕಾರಿ ಅಪ್ಪಾರಾವ್ ಕಲಶೆಟ್ಟಿ, ಆರಕ್ಷಕ ವೃತ್ತ ನಿರೀಕ್ಷಕ ಭೀಮಣ್ಣ ಸೂರಿ, ಪಿಎಸ್ಐ ಯಲ್ಲಪ್ಪ ಎಸ್ ಮುಂತಾದವರು ಇದ್ದರು. ಸಭೆಯಲ್ಲಿ ಪ್ರಾಚಾರ್ಯ ಡಾಕ್ಟರ್ ಬಿಎಲ್ ಗುಂಡೂರ್, ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷ ಬಿಎನ್ ವಾಸರೆ, ನಗರಸಭಾ ಸದಸ್ಯ ಮೋಹನ್ ಹಲ್ವಾಯಿ, ಹಾರ್ನ್ಬಿಲ್ ಸಂರಕ್ಷಣಾ ಸಮಿತಿಯ ಸದಸ್ಯರಾದ ಕೀರ್ತಿ ಗಾಂವ್ಕರ್ ಮತ್ತಿತರರು ಉಪಸ್ಥಿತರಿದ್ದರು. ಕಾಗದ ಕಂಪನಿಯ ಸಾರ್ವಜನಿಕ ಸಂಪರ್ಕಾಧಿಕಾರಿ ರಾಜೇಶ್ ತಿವಾರಿ ಮುಂತಾದವರು ಮಾತನಾಡಿ ಹಾರ್ನ್ಬಿಲ್ ಹಬ್ಬ ಸಂಘಟನೆಗಾಗಿ ಸಲಹೆ ಸೂಚನೆ ನೀಡಿದರು. ವಲಯ ಅರಣ್ಯಾಧಿಕಾರಿಗಳಾದ ವಿನಯ್ ಭಟ್, ಬಸವರಾಜ್, ಸಂಗಮೇಶ್ ಪಾಟೀಲ್, ಪ್ರವೀಣ್ ಚಲವಾದಿ, ಸಿಜಿ ನಾಯ್ಕ್, ಚಂದ್ರಕಾಂತ್ ಹಿಪ್ಪರಗಿ, ದಾಂಡೇಲಿ ಜೊಯ್ಡಾದ ಪ್ರಮುಖರು ಉಪಸ್ಥಿತರಿದ್ದರು.
ಹೋದ ವರ್ಷ ಮಾಡುವಾಗ ಏನಾದರೂ ಲ್ಯಾಕ್ಯುನಾಸ್ ಆಗಿತ್ತು, ನಿಮ್ಮಿಂದ ಏನು ಸಜೆಷನ್ಸ್ ಬಂದಿತ್ತು, ಆ ಸಜೆಷನ್ಸ್ಗಳನ್ನು ಏನಾದರೂ ಅಳವಡಿಸಿದಾರೋ ಇಲ್ಲೋ, ಅಕಸ್ಮಾತ್ ಅಳವಡಿಸಿಕೊಂಡಿದ್ರು ಕೂಡ ಮತ್ತೆ ಏನು ಇಂಪ್ರೂವ್ಮೆಂಟ್ ಮಾಡಬೇಕಾಗಿತ್ತು, ಯಾವ್ಯಾವ ಒಂದು ಏನಪ್ಪ ಅಂದರೆ ಬೇರೆ ಬೇರೆ ಸಾಕಷ್ಟು ರೀತಿ ಅಂದರೆ ಒಂದು ಫೆಸ್ಟಿವಲ್ ಮಾಡೋಕಪ್ಪ ಅಂದರೆ ನಾವು ಭಾಳಷ್ಟು ತಯಾರಿ ಮಾಡ್ಕೋಬೇಕು. ಸ್ಟೇಜಿಂದ ಹಿಡ್ಕೊಂಡು ಜಾಥಾವರೆಗೂ ಕೂಡ ನಾವು ಎಲ್ಲ ಮಾಡಬೇಕಾಗುತ್ತೆ. ಯಾವ್ಯಾವ ಒಂದು ಏನಪ್ಪ ಅಂತಂದರೆ ಭಾಗಗಳಲ್ಲಿ ನಮ್ಮ ಒಂದು ಡಿಪಾರ್ಟ್ಮೆಂಟದು ಏನಪ್ಪ ಅಂದರೆ ತಯಾರಿ ಕಡಿಮೆ ಇತ್ತು ಅನ್ನೋದು ತಾವೆಲ್ಲ ಹೇಳಿದ್ರೆ ಮತ್ತು ತಮ್ಮ ಸಜೆಷನ್ಸು.
ವಿಧಾನಸೌಧದ ಸಮ್ಮೇಳನ ಸಭಾಂಗಣದಲ್ಲಿ ನಡೆದ ಜಿಲ್ಲಾ ಉಸ್ತುವಾರಿ ಕಾರ್ಯದರ್ಶಿಗಳ ಸಭೆಯಲ್ಲಿ ಮುಖ್ಯಮಂತ್ರಿಗಳು ವಿವಿಧ ಸೂಚನೆಗಳನ್ನು ನೀಡಿದರು. ಆಯಾ ಜಿಲ್ಲೆಯ ರಸ್ತೆ ಸಾರಿಗೆ ನಿಗಮದ ಡಿಸಿಗಳೊಂದಿಗೆ ಸಭೆ ನಡೆಸಿ ಬಸ್ಗಳ ಕೊರತೆ, ಸ್ಥಗಿತಗೊಳಿಸಿರುವ ಮಾರ್ಗಗಳು, ಬಸ್ ಸೇವೆಯಲ್ಲಿನ ವ್ಯತ್ಯಯ ಮೊದಲಾದ ವಿಷಯಗಳ ಕುರಿತು ಚರ್ಚಿಸಿ ಸಮಸ್ಯೆಗಳನ್ನು ಬಗೆಹರಿಸಬೇಕು. ಮಾನವ ವನ್ಯಪ್ರಾಣಿ ಸಂಘರ್ಷದ ಸಮಸ್ಯೆ ಕುರಿತು ಪ್ರಸ್ತಾಪಿಸಿದ ಮುಖ್ಯಮಂತ್ರಿಗಳು, ಜಿಲ್ಲಾ ಉಸ್ತುವಾರಿ ಕಾರ್ಯದರ್ಶಿಗಳು ತಮ್ಮ ಜಿಲ್ಲೆಯಲ್ಲಿ ವನ್ಯಪ್ರಾಣಿಗಳು ರೈತರ ಜಮೀನಿಗೆ, ತೋಟಕ್ಕೆ ನುಗ್ಗಲು ಆಹಾರ, ನೀರಿನ ಕೊರತೆಯೇ ಕಾರಣ. ಅರಣ್ಯದೊಳಗೆಯೇ ಆಹಾರ, ನೀರಿನ ವ್ಯವಸ್ಥೆ ಕಲ್ಪಿಸುವ ಕುರಿತು ಅರಣ್ಯ ಇಲಾಖೆಯ ಅಧಿಕಾರಿಗಳೊಂದಿಗೆ ಚರ್ಚಿಸಿ ಕ್ರಮ ಕೈಗೊಳ್ಳಬೇಕೆಂದು ತಿಳಿಸಿದರು. ಇಪ್ಪತ್ತು ಕೋಟಿ ರೂಪಾಯಿ ಮೇವು ಮಿನಿ ಕಿಟ್ ವಿತರಣೆ ಕುರಿತು ಸಚಿವ ಸಂಪುಟದ ಮುಂದೆ ಪ್ರಸ್ತಾವನೆ ಸಲ್ಲಿಸುವಂತೆ ಸೂಚಿಸಿದರು. ಮೇವು ಸಾಲದೇ ಇದ್ರೆ ಬೆಳೆಯಬೇಕು, ರೈತರಿಂದ ಕೊಂಡುಕೊಳ್ಬೇಕು. ಮೇವಿಗೆ ಯಾವುದೇ ಕೊರತೆಯಾಗದಂತೆ ಎಚ್ಚರ ವಹಿಸಲು ಸೂಚಿಸಿದರು. ಮುಂದೆ ಮಾರ್ಚ್, ಏಪ್ರಿಲ್ ಮತ್ತು ಮೇ ತಿಂಗಳಿನಲ್ಲಿ ಸಮಸ್ಯೆ ಎದುರಾಗಬಹುದು. ಇದಕ್ಕೆ ಈಗಲೇ ಸಿದ್ಧತೆ ಮಾಡಿಕೊಳ್ಬೇಕು. ಜಿಲ್ಲಾ ಉಸ್ತುವಾರಿ ಕಾರ್ಯದರ್ಶಿಗಳು ಡೈರಿ ನಿರ್ವಹಣೆ ಮಾಡಬೇಕು. ತಿಂಗಳಿಗೆ ಕನಿಷ್ಠ ಎರಡು ಬಾರಿಯಾದರೂ ತಮ್ಮ ತಮ್ಮ ಉಸ್ತುವಾರಿಯ ಜಿಲ್ಲೆಗಳಿಗೆ ಭೇಟಿ ನೀಡೋದು ಕಡ್ಡಾಯ ಮಾಡಿಕೊಳ್ಳಿ. ಮುಂದಿನ ತಿಂಗಳುಗಳಲ್ಲಿ ಬರಗಾಲ ತೀವ್ರವಾಗುವ ಸಾಧ್ಯತೆ ಇದೆ. ಆಗ ಬರಗಾಲದ ಸಮಸ್ಯೆ ಜನರಿಗೆ ತಟ್ಟದಂತೆ ನೋಡಿಕೊಳ್ಳಬೇಕೆಂದು ಪುನರುಚ್ಚರಿಸಿದರು. ಅಧಿಕಾರಿಗಳು ಪರಿಣಾಮಕಾರಿಯಾಗಿ ಕೆಲಸ ಮಾಡಿದ್ರೆ ಸರ್ಕಾರ ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತದೆ ಎಂದು ಮುಖ್ಯಮಂತ್ರಿಗಳು ತಿಳಿಸಿದರು. ಬಹುಕೋಟಿ ವೆಚ್ಚದ ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆ ಕಾಮಗಾರಿ ನಿಗದಿಯಾದ ಸ್ಥಳವನ್ನು ಬದಲಾಯಿಸುವಂತೆ ಆಗ್ರಹಿಸಿ ಕರವೇ ಜಿಲ್ಲಾಧ್ಯಕ್ಷ ಭಾಸ್ಕರ್ ಪಟ್ಗಾರ್ ಹಾಗೂ ಅಘನಾಶಿನಿ ಉಳಿಸಿ ರೈತ ಹೋರಾಟ ಸಮಿತಿ ನೇತೃತ್ವದಲ್ಲಿ ನೂರಾರು ರೈತರು ಕುಮಟಾ ದೀವಳ್ಳಿಯಲ್ಲಿ ಸಿದ್ದಾಪುರ ಮುಖ್ಯ ರಸ್ತೆ ತಡೆದು ಬೃಹತ್ ಪ್ರತಿಭಟನೆ ನಡೆಸಿದರು. ದೀವಳ್ಳಿಯಲ್ಲಿ ಸಿದ್ದಾಪುರ ಮುಖ್ಯ ರಸ್ತೆಗಿಳಿದು ಪ್ರತಿಭಟನೆ ನಡೆಸಿದ ರೈತರು ಸ್ಥಳಕ್ಕೆ ಅಧಿಕಾರಿಗಳು ಆಗಮಿಸಿ ಸಮಸ್ಯೆ ಬಗೆಹರಿಸುವವರೆಗೂ ಪ್ರತಿಭಟನೆ ಹಿಂಪಡೆಯುವುದಿಲ್ಲ ಎಂದು ಪಟ್ಟು ಹಿಡಿದರು. ನಂತರ ತಹಶೀಲ್ದಾರ್ ಪ್ರವೀಣ್ ಕರಾಂಡೆ, ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರ ಸಂಜೀವ್ ನಾಯಕ್, ಪಂಚಾಯತ್ ರಾಜ್ ಇಲಾಖೆಯ ಎಂಜಿನಿಯರಿಂಗ್ ವಿಭಾಗದ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರ ರಾಘವೇಂದ್ರ ಸ್ಥಳಕ್ಕಾಗಮಿಸಿ ಪ್ರತಿಭಟನಾಕಾರರ ಸಮಸ್ಯೆ ಆಲಿಸಿದರು. ಕರವೇ ಜಿಲ್ಲಾಧ್ಯಕ್ಷ ಭಾಸ್ಕರ್ ಪಟಗಾರ್ ಮಾತನಾಡಿ, ಕೇಂದ್ರ ಸರ್ಕಾರದ ನೂರ ತೊಂಬತ್ತೊಂಬತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಹದಿನಾಲ್ಕು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಜೆಜೆಎಂ ಪೈಪ್ಲೈನ್ ಕಾಮಗಾರಿ ಆರಂಭವಾಗಿದೆ. ನೀರಿನ ಮೂಲವಾದ ಸೊಪ್ಪಿನ ಹೊಸಳ್ಳಿ ಹಾಗೂ ಸಂತೆಗುಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿ ಬಿಟ್ಟು ಮರಾಕಲ್ ಡಿಪೋ ಸಮೀಪ ಕಾಮಗಾರಿ ಕೈಗೆತ್ತಿಕೊಳ್ಳಬೇಕೆಂದು ಹಲವು ಬಾರಿ ಶಾಸಕರ ಗಮನಕ್ಕೆ ತರಲಾಗಿದೆ. ಗುತ್ತಿಗೆ ಪಡೆದ ಸುಪ್ರದ ಕಂಪನಿಯು ನೀರಿನ ಮೂಲ ಜಾಗದಿಂದ ಕಾಮಗಾರಿ ಮಾಡದೆ ಉಳಿದ ಜಾಗದಲ್ಲಿ ಕಾಮಗಾರಿ ಕೈಗೊಂಡಿದೆ. ಇಲ್ಲಿ ಮೂಲ ಸ್ಥಳ ಬಿಟ್ಟು ಬೇರೆಡೆ ಕಾಮಗಾರಿ ನಡೆಸಿ ಕೋಟ್ಯಾಂತರ ರೂಪಾಯಿ ವ್ಯರ್ಥ ಮಾಡಲು ಹೊರಟಿದ್ದಾರೆ. ಇತರ ಕಡೆ ಕಾಮಗಾರಿ ಆರಂಭಿಸಿ ಅರವತ್ಮೂರು ಕೋಟಿ ರೂಪಾಯಿ ಬಿಲ್ ಪಾವತಿಸಿಕೊಂಡಿದ್ದಾರೆ ಎಂದು ಆರೋಪಿಸಿದರು.
ಅಕ್ಟೋಬರ್ ಎಂಡಲ್ಲಿ ಆಯಿತು. ನಿಮ್ಮ ದಾವಣಗೆರೆಯ ಕುಡಿಯೋ ನೀರಿನ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಎಲ್ಲ ಬಂದಿದ್ರು. ಎಲ್ಲ ಬಂದಾಗ್ಲೂ ಕುಮಟಾ ತಾಲೂಕಿನ ಕೆಲವೊಂದು ಪ್ರಮುಖರು ಬಂದು ಇಲ್ಲಿಂದನೇ ಕುಮಟಾ ತಾಲೂಕಿಗೆ ನೀರು ಹೋಗ್ತಾ ಇದೆ ಸರ್, ಏಪ್ರಿಲ್ ಮೇನಲ್ಲಿ ನಾವು ನೀರು ಸಿಗ್ಲಿಲ್ಲ ನಮಗೆ, ಟ್ಯಾಂಕರಲ್ಲಿ ಓಡಿಸ್ಕೊಂಡಿದ್ದೇವೆ, ನೀವು ಇಲ್ಲಿ ಮಾಡಬೇಡಿ ಅಂತೇಳಿ ಸಾಕಷ್ಟು ಬಾರಿ ಅವರಿಗೆ ಎಲ್ಲರೂ ಆ ಈ ಮೊನ್ನೆ ಎಲ್ಲ ವಿನ ಆ ಮೊನ್ನೆ ಇದು ಕಾಮಗಾರಿ ಪ್ರಾರಂಭ ಆದ ನಂತರನೇ ಮಾಡಿದಾಗ್ಲೂ ಅದಕ್ಕೆ ಪರಿಹಾರ ಸಿಗ್ಲಿಲ್ಲ.
ಲಾಸ್ಟ್ ಇಯರ್ ಲಾಸ್ಟ್ ಅಲ್ಲ, ಲಾಸ್ಟ್ ಇಯರ್ ಟ್ಯಾಂಕರ್ ಯೂಸ್ ಮಾಡೋದು.
ಈಗ ಮೊನ್ನೆ ದಿನ ಇಲ್ಲಿ ಸರ್ವೆ ಮಾಡಿದ್ದಾರೆ ಅದೇ ಜಾಗದಲ್ಲಿ. ನಮ್ದು ವಿರೋಧನೇ ಇಲ್ಲ, ಅದೇ ಜಾಗದಲ್ಲಿ ನೀರು ಸಿಗ್ತದೆ ಅಂದ್ರೆ ಇಲ್ಲಿ ಸ್ಥಳೀಯರು ವಿರೋಧ ಮಾಡ್ತಾ ಇಲ್ಲ, ಸ್ಥಳೀಯರಿಗೂ ಸಿಕ್ಕಿ ಕುಮಟಾ ತಾಲೂಕು ಕೊಡೋದು ವಿರೋಧ ಇಲ್ಲ. ಆದ್ರೆ ಏಪ್ರಿಲ್ ಮೇನಲ್ಲಿ ಕುಮಟಾ ತಾಲೂಕು ಕೊಡ್ಲಿಲ್ಲ ಲಾಸ್ಟ್ ಇಯರ್. ಇನ್ನೂ ಅದೇ ಜಾಗದಲ್ಲಿ ಮಾಡಿ ನೀರಿನಲ್ಲಿ ಹೋಮ ಮಾಡೋದಿಲ್ಲ, ಬೇರೆ ಸ್ಥಳ ಇದೆ ಇಲ್ಲಿ, ಅದನ್ನು ಪರಿಶೀಲನೆ ಮಾಡಿ ಅದ್ರಲ್ಲಿ ಮಾಡ್ಕೊಡಿ ಅಂತೇಳಿ
ಈ ಯೋಜನೆ ಪೂರ್ವದಲ್ಲಿ ಯಾವುದೇ ಪಂಚಾಯತಿಗೆ ಯಾವುದೇ ಒಂದು ಮಾಹಿತಿಯನ್ನು ಕೊಟ್ಟಿಲ್ಲ. ಸಡನ್ಲಿ ಬಂದು ಈ ಯೋಜನೆಯನ್ನು ಮಾಡ್ತಾ ಇದ್ದಾರೆ. ದಾಖಲೆಗಳು ಹೇಗಿತ್ತು ಅಂದ್ರೆ ಫಸ್ಟ್ ಸ್ಟಾರ್ಟಿಂಗ್ ನಲ್ಲಿ ಪಂಚಾಯತಿ ಒಟ್ಟಿಗೆ ಮಾಡಬೇಕಿತ್ತು, ಯಾವುದು ಮಾಡಿಲ್ಲ. ಪೈಪ್ ಲೈನ್ ಮಾಡಿದ್ದಾರೆ, ಯೋಜನೆ ಮಾಡ್ತಾ ಇದ್ದಾರೆ, ಎಲ್ಲದೂ ಹೌದು. ಆದ್ರೆ ನಾನು ಹೇಳುದು ಇಷ್ಟೇ, ನಮ್ಮ ರಾಘವೇಂದ್ರ ಸರ್ ಇಲ್ಲೇ ಇದ್ದಾರೆ. ಸ್ಟಾರ್ಟಿಂಗ್ ನಲ್ಲಿ ಮರಕಲ ಡಿಪೋ ಹತ್ರ ಹೋಗಿ ನೋಡಿ ಫೈನಲ್ ಮಾಡಿದಂತ ಜಾಗ, ಅದು ಕೆಳಗೆ ಬಗ್ರಿಬೈಲಲ್ಲೂ ಫೈನಲ್ ಮಾಡಿದಂತ ಜಾಗ. ಸಡನ್ಲಿ ಆ ಜಾಗವನ್ನು ಬಿಟ್ಟು ನೇರವಾಗಿ ದಿವಳ್ಳಿ ಹತ್ರ ಗ್ರಾಮೀಣ ಇದು ಟೌನ್ ಏರಿಯಾಕ್ಕೆ ಮುನ್ಸಿಪಾಲ್ಟಿಗೆ ಹೇರುವ ಹೋಗುವ ಜಾಗದಲ್ಲಿ ಈ ಯೋಜನೆಯನ್ನು ತಂದಿದ್ದಾರೆ ಅಂತಾದ್ರೆ ಎರಡು ಮುನ್ಸಿಪಾಲ್ಟಿಗೂ ನೀರು ಸಿಗೋದಿಲ್ಲ, ಗ್ರಾಮೀಣ ಮಟ್ಟಕ್ಕೂ ಸಿಗೋದಿಲ್ಲ.
ಅಘನಾಶಿನಿ ಉಳಿಸಿ ರೈತ ಹೋರಾಟ ಸಮಿತಿ ಅಧ್ಯಕ್ಷ ಗಣಪತಿಗೌಡ ಮಾತನಾಡಿ, ಜಲಜೀವನ್ ಮಿಷನ್ ಯೋಜನೆ ಕಾಮಗಾರಿಯನ್ನ ನಾವು ಸ್ವಾಗತಿಸ್ತೇವೆ. ಆದರೆ ನೀರಿನ ಮೂಲ ಇರುವಲ್ಲಿ ಮತ್ತು ಸ್ಥಳ ಬದಲಿಸಿ ಕಾಮಗಾರಿ ಪ್ರಾರಂಭಿಸಬೇಕು ಎನ್ನುವುದು ನಮ್ಮ ನಿಲುವು. ದೀವಳ್ಳಿಯಲ್ಲಿ ಮಾರ್ಚ್ ತಿಂಗಳಿನಿಂದಲೇ ನೀರಿರೋದಿಲ್ಲ. ಸಾವಿರಾರು ರೈತರಿಗೆ ನೀರಿನ ಕೊರತೆ ಎದುರಾಗುತ್ತದೆ. ಮಳೆಗಾಲದಲ್ಲಿ ಪ್ರವಾಹ ಉಂಟಾಗುತ್ತದೆ. ಕೂಡಲೇ ತಾವು ಸ್ಥಳ ಬದಲಿಸಿ ಕ್ರಮ ಕೈಗೊಳ್ಳಬೇಕೆಂದು ಮನವಿ ಸಲ್ಲಿಸಿ ವಿನಂತಿಸಿದರು.
ಆ ಮರಕಲ್ಲು ಯೋಜನೆ ಮತ್ತು ಅದು ಮೊದಲು ಮಾಡಿದ್ರಲ್ಲ, ಅದು ನಮ್ಮ ದೀವಳ್ಳಿಗೆ ತಂದು ಹಾಕಿದ್ದಾರೆ. ಆದರೂ ನಾವು ಕುಮಟಾ ಹೊನ್ನಾವರ ಕೊಡ್ತಾ ಇದ್ದೇವೆ ನೀರಾವರಿ ಯೋಜನೆ. ಮತ್ತು ಏತ ನೀರಾವರಿ ಯೋಜನೆ ಅಂತ ಉಂಟು ನಮ್ಮ ತೋಟಗಾರಿಕೆಗೆ. ಅದು ಈಗ ಹಾಳು ಬಿದ್ಕೊಂಡು ಉಂಟು, ನಮಗೇನಿಲ್ಲ, ನೀರೇ ಇಲ್ಲ. ಅದನ್ನು ರಿಪೇರಿ ಮಾಡಿಕೊಡ್ಬೇಕಲ್ಲ ಇವರು, ಅದು ಇಲ್ಲ. ನಮಗೆ ನೀರಿಲ್ಲದೆ ಮೇಲೆ ನಾವು ಯಾಕೆ ಈ ರೀತಿ ನಾವು ಕಷ್ಟಪಡೋದು? ನೀವು ನೋಡಿ, ನೀವು
ಮಾಡೋದ್ರೊಳಗೆ ಕಾಮಗಾರಿಯನ್ನು ಮಾಡಬಾರ್ದ್ರೊಳಗೆ ಸ್ಥಳೀಯರ ಇದು.
ಹೌದು, ಅಲ್ಲ, ಈಗ ಸ್ಟಾಪ್ ಮಾಡ್ಲಿಕ್ಕೆ ಸರ್ಕಾರ ಮಟ್ಟದ
ಇಲ್ಲ ಇಲ್ಲ, ನಮ್ಮ ಮನೆ ಮಾರ್ಗನೂ ಇರುದಿಲ್ಲ, ಕಡೆಗೇನು ಮಾಡಬಾರ್ದು ನೀವು.
ಈಗ ಈಗ ನಾನು ಹೇಳ್ತಾರೆ ಕೇಳ್ರಿ. ನೀ ಅಲ್ಲ, ಸರ್ಕಾರದ ಯೋಜನೆ ಇದೆ ಅಮ್ಮ, ನಾನು ಕೇ ಹೇಳ್ತಾ ಇರೋದು ಕೇಳಿ.
ನಾವಂತೂ ಹೊಳಿ ದಂಡಿಗೆ ಅವ್ರೆ. ಹಾ ಹಾ
ಪ್ರತಿಯೊಬ್ಬ ಕ್ವಶನ್ಗೆ ನಾನು ಆನ್ಸರ್ ಮಾಡ್ತಾ ಇದ್ದೆ. ಇದು ಅಲ್ಲ ಗ್ರಾಮ ಸಭಾ ಅಲ್ಲ.
ಅದೇ ಹಾ
ದಯವಿಟ್ಟು ನಿಮ್ದು ನಿಮ್ಗೆ ಏನು ಸಮಸ್ಯೆ ಇದೆ ನಾನು ಅರ್ಥ ಮಾಡ್ಕೊಂಡೆ ಅಂತ ಹೇಳ್ತಾ ಇದ್ದೆ.
ಅದೇ ಆಯ್ತು ಸರ್,
ಇದ್ರ ಬಗ್ಗೆ ನಾವು ಕ್ರಮ ತಗೋಬೇಕಾದ್ರೆ ಕಾನೂನುಬದ್ಧವಾಗಿ ನಾವು ಕ್ರಮ ತಗೋಬೇಕಾಗುತ್ತೆ, ಹೌದಾ?
ಅಡ್ಡಿಲ್ಲ ಸರ್.
ಬರೀ ಮಾತು ಮಾತು ಆನ್ಸರ್
ಹೌದು,
ಇಲ್ಲ ಇಲ್ಲ.
ಮಾಡಿದ್ರೆ ಕೆಲಸ ಆಗಲ್ಲ.
ಬೇರೆ ಇವರು ಸ್ವಲ್ಪ ಈ ವಿಚಾರದಲ್ಲಿ ಹೋರಾಟ ಮಾಡ್ತಾ ಇದ್ರು, ಒಂದೆರಡು ಮಾತು ಹೇಳಿ.
ಈ ಸಂದರ್ಭದಲ್ಲಿ ಅಘನಾಶಿನಿ ಉಳಿಸಿ ರೈತ ಹೋರಾಟ ಸಮಿತಿ ಸದಸ್ಯರಾದ ಆರ್ವಿ ಹೆಗಡೆ, ವಿವೇಕ್ ಹೆಗಡೆ, ರಾಜಾರಾಮ್ ಭಟ್, ಪಿಆರ್ ಹೆಗಡೆ, ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಶೈಲಾ ನಾಯ್ಕ್, ಸದಸ್ಯರಾದ ಬಸ್ತ್ಯಾಂ ರೋಡ್ರಿಗಸ್, ಮಾಜಿ ಸದಸ್ಯರಾದ ಇಬ್ರಾಹಿಂ, ವಿನಾಯಕ್ ಭಟ್, ಸ್ಥಳೀಯರಾದ ಕುಪ್ಪುಗೌಡ ಕವಲೋಡಿ, ವಾಮನ್ ನಾಯ್ಕ್, ಮಂಜುನಾಥ್ ನಾಯ್ಕ್ ಸೇರಿ ನೂರಾರು ರೈತರು ಪಾಲ್ಗೊಂಡಿದ್ದರು.
Shri Rajalakshmi jewellers, Sadashivgad, Karwar, Uttara Kannada ಪ್ರಸ್ತುತಪಡಿಸುವ twenty four carat nine ninety nine gold plated Rama Mandira, ಅಯೋಧ್ಯೆಯ ಶ್ರೀರಾಮ ಮಂದಿರದ ಸೊಗಸಾದ ಪ್ರತಿಕೃತಿ. ದೈವತ್ವದ ಸಂಕೇತದೊಂದಿಗೆ ನಿಮ್ಮ ಮನೆಯ ಸ್ಥಳವನ್ನ ಅಲಂಕರಿಸಿ ನಿಮ್ಮ ಬದುಕಿಗೆ ಶುಭ ಆಶೀರ್ವಾದವಾಗಲಿ. ಇಂದೇ ಖರೀದಿಸಿ, ಕೇವಲ ಐದು ಸಾವಿರದ ಒಂಬೈನೂರರಿಂದ ಪ್ರಾರಂಭ, ಜಿಎಸ್ಟಿ ಪ್ರತ್ಯೇಕ. ಮುಂಗಡ ಬುಕಿಂಗ್ ಮಾಡಿ ಶ್ರೀರಾಮ ಮಂದಿರ ಸೊಗಸಾದ ಪ್ರತಿಕೃತಿ ಕಾದಿಡಿ. ಸಂಪರ್ಕಿಸಿ ರಾಜಲಕ್ಷ್ಮಿ ಜ್ಯುವೆಲರ್ಸ್, ಸದಾಶಿವಗಡ, ಕಾರವಾರ. ಮೊಬೈಲ್ ಸಂಖ್ಯೆ nine four eight two nine one zero seven four seven, eight one five zero nine double three six seven six. Landline zero eight three eight two two six five nine double three, zero eight three eight two two six five triple three. Milan Enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ.
Uttara Kannada ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.